ಕಲಬುರಗಿ ಜಿಲ್ಲೆಯಲ್ಲಿಂದು ಬೆಳ್ಳಂಬೆಳಗ್ಗೆ 6 ಗಂಟೆ ಸುಮಾರಿಗೆ ನಗರದ ಅಪ್ಪನ ಕೆರೆಯ ಪಕ್ಕದಲ್ಲಿರುವ ಸಪ್ತಗಿರಿ ಹೋಟೆಲ್ನಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಹೋಟೆಲ್ನ 11 ಜನ ಸಿಬ್ಬಂದಿಗಳಿಗೆ ಗಾಯಗಳಾಗಿದ್ದು ಎಂದು ತಿಳಿದುಬಂದಿದೆ ಮತ್ತು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಧಿಕಾರಿ, ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. Mallikarjuna Sangolgi, NKS TV4 news, Kalaburagi.
Saptagiri ಆರೆಂಜಲ್ಲಿ ಒಂದು ಮುಂಜಾನೆ ಒಂದು ಅಡುಗೆ ಮಾಡುತ್ತಿರುವಾಗ 6:20 ಒಳಗೆ ಒಂದು ಘಟನೆಯಾಗಿದೆ. ಸುಮಾರು 5 ಜನ ಲೇಬರು ಅಡುಗೆ ಪ್ರಿಪರೇಷನ್ ಮಾಡ್ತಿರುವಾಗ ಆದ ಘಟನೆ. ಆ್ಯಕ್ಚುಲಿ ಹೋಟೆಲ್ ಪ್ರಾರಂಭ ಆಗೋದು 8 ಗಂಟೆಗೆ. ಸುಮಾರು 15ರಿಂದ 20 ಜನ ಲೇಬರ್ ಇರುವಂಥ ಹೋಟೆಲು. ಅಚಾನಕ್ ಒಂದು ಘಟನೆ ಆಗಿದೆ. ಅದು ಸಂಪೂರ್ಣ ವಿಚಾರ ನಮಗಂತೂ ಇಲ್ಲ. ನಾನು ಕಲಬುರಗಿ ಹೋಟೆಲ್ ಮಾಲೀಕರ ಸಂಘದ ಪರವಾಗಿ ಕಾರ್ಯದರ್ಶಿ ನರಸಿಂಹಣ್ಣನವರು ತಮ್ಮ ಮುಂದೆ ಹೇಳಿಕೆಯನ್ನು ಕೊಡಲು ಇಚ್ಛೆ ಬಿಡುತ್ತೇನೆ. 3-4 ಲೇಬರಿಗೆ ಸ್ವಲ್ಪ ಸೀರಿಯಸ್ ಇದೆ. ಅವರು ಇಮಿಡಿಯೇಟ್ಲಿ ಹಾಸ್ಪಿಟಲ್.
ಸುಮಾರು 6 ಗಂಟೆಗೆ ಇವತ್ತು ಸಪ್ತಗಿರಿ ಹೋಟೆಲಲ್ಲಿ ಸಸ್ಪೆಕ್ಟೆಡ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. 11 ಜನ ಆ್ಯಸ್ ಆಫ್ ನಾವು ಜೇಮ್ಸ್ಗೆ ಶಿಫ್ಟ್ ಆಗಿದ್ದಾರೆ. ಅವರ ಕಂಡೀಷನ್ ಹೇಗಿದೆ ಆಮೇಲೆ ಗೊತ್ತಾಗುತ್ತೆ.